Hi friends, welcome to Mutturaj Arts and Crafts. ಇವತ್ತಿನ ನನ್ನ ರೆಸಿಪಿ ಬೆಲ್ಲ ಶೇಂಗಾ ಬಳಸಿ ಚಕ್ಕಿ ಮಾಡ್ತಾಯಿದ್ದೇನೆ. ಅಂಗಡಿಯಲ್ಲಿ ಸಿಗುತ್ತಲ್ಲ ಸೇಮ್ ಅದೇ ತರಹ. ಅದಕ್ಕೆ ನಾನು 150 ಗ್ರಾಮ್ ಬೆಲ್ಲ ತಗೊಂಡಿದ್ದೇನೆ. 150 ಗ್ರಾಮ್ ಬೆಲ್ಲನ ಈ ಥರ ಕಡಾಯಿಯಲ್ಲಿ ಒಂದು ಚಮಚ ತುಪ್ಪ ಹಾಕಿ ಅದರಲ್ಲಿ ಚೆನ್ನಾಗಿ ಕರಗಿಸಬೇಕು. ಸ್ವಲ್ಪನೂ ಗಂಟು ಗಂಟು ಇರಬಾರ್ದು. 150 ಗ್ರಾಮ್ ಬೆಲ್ಲಕ್ಕೆ ನಾನು ಶೇಂಗಾ ಬೀಜ, ಪುಟಾಣಿ ಮತ್ತು ಬಿಳಿ ಎಳ್ಳು 150 ಗ್ರಾಮ್ ತೊಗೊಂಡಿದ್ದೇನೆ. ಅಷ್ಟು ಸೇರಿ ಬೆಲ್ಲ ಮತ್ತು ಶೇಂಗಾ ಬೀಜ ಎಲ್ಲ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೇನೆ. ಬೆಲ್ಲನ ಈ ರೀತಿಯಾಗಿ ಚೆನ್ನಾಗಿ ಕರಗಿಸಬೇಕು. ಒಳಗಡೆ ಗಂಟು ಗಂಟು ಇರಬಾರದು. ಈ ಥರ ಗುಳ್ಳೆ ಬರ್ತಾ ಇದ್ದ ಹಾಗೆ ಅದರಲ್ಲಿ ಶೇಂಗಾ ಬೀಜನ ಹಾಕಬೇಕು. 100 ಗ್ರಾಮ್ ಶೇಂಗಾ ಬೀಜ ತೊಗೊಂಡಿದ್ದೇನೆ ಮತ್ತು 25 ಗ್ರಾಮ್ ಹುರಿಗಡಲೆ ಅಂದರೆ ಪುಟಾಣಿ ಮತ್ತು 25 ಗ್ರಾಮ್ ಬಿಳಿ ಎಳ್ಳು. ಚೆನ್ನಾಗಿ ಕಲಸ್ಕೊಳ್ಬೇಕು ಈ ರೀತಿಯಾಗಿ. ಗ್ಯಾಸ್ ಸಣ್ಣದಾಗಿರಬೇಕು, ಜಾಸ್ತಿ ಆದರೆ ಸೀದೋಗುತ್ತೆ. ಈ ಕಡೆ ನಾನು ಕಲ್ಲಲ್ಲಿ ತುಪ್ಪ ಹಚ್ಕೊಳ್ತಾ ಇದ್ದೇನೆ. ಗ್ಯಾಸ್ ಕಟ್ಟೆ ಏನಿರುತ್ತಲ್ಲ ಅದು ಕ್ಲೀನಾಗಿ ಸ್ವಚ್ಛ ಮಾಡಿಕೊಂಡು ಅದರ ಮೇಲೆ ಸ್ವಲ್ಪ ತುಪ್ಪ ಹಚ್ಚಿ ಇಡಬೇಕು. ಯಾಕಂದರೆ ಈಗ ಇದನ್ನು ಅದರ ಮೇಲೆ ಹಾಕಿದರೆ ನೀಟಾಗಿ ಕಟ್ಟಾಗುತ್ತೆ ಚಕ್ಕಿಗಳು. ನೋಡಿ ಇವಾಗ ಪೂರ್ತಿ ರೆಡಿಯಾಗಿದೆ. ಈಗ ತುಪ್ಪ ಏನು ಹಚ್ಚಿದ್ದೇವಲ್ಲ ಅದರ ಮೇಲೆ ಹಾಕ್ತಾ ಇದ್ದೇನೆ ನಾನು. ನಮಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಕಟ್ ಮಾಡ್ಕೊಳ್ಳೋಕ್ಕೂ ಹೆಲ್ಪ್ ಆಗುತ್ತೆ ಅಂತ ನಾನು ಇದ್ರ ಮೇಲೆ ಹಾಕ್ತಾ ಇದ್ದೇನೆ. ನೋಡಿ, ಅದು ಏನಾದರೂ ದಪ್ಪ ಅಂತ ಅನಿಸಿದರೆ ಈ ಥರ ಲಟ್ಟಣಿಗೆಯಿಂದ ಮೇಲೆ ಲಟ್ಟಿಸ್ಕೊಂಡ್ರೆ ತೆಳ್ಳಗೆ ಬರುತ್ತೆ. ಅದರ ಮೇಲೆ ಬಿಳಿ ಎಳ್ಳು ಹಾಕ್ತಾ ಇದ್ದೇನೆ. ಬಿಳಿ ಎಳ್ಳು ಪುಟಾಣಿ ಶೇಂಗಾ ಜೊತೆ ಹಾಕಿದರೂ ನಡೆಯುತ್ತೆ. ನಾನು ಮೇಲೆ ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಮೇಲೆ ಹಾಕ್ತಾ ಇದ್ದೇನೆ. ಏನು ಅಂಟುಕೊಳ್ಳಲ್ಲ, ಏನಿಲ್ಲ, ಚೆನ್ನಾಗಿ ನೀಟಾಗಿ ಬಂದ್ಬಿಡ್ತು ನೋಡಿ ಚಪಾತಿ ಥರ. ನಮಗೆ ಇನ್ನೂ ತೆಳ್ಳಗೆ ಬೇಕು ಅಂದರೆ ಇನ್ನೂ ಲಟ್ಟಣಿಗೆಯಿಂದ ಇನ್ನೂ ಒತ್ತಿ ಒತ್ತಿ ಹಿಂಗೆ ಲಟ್ಟಿಸಿದರೆ ಇನ್ನೂ ತೆಳ್ಳಗೆ ಆಗುತ್ತೆ. ಈ ರೀತಿಯ ನಮಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಸ್ವಲ್ಪ ಬಿಸಿ ಇರುವಾಗಲೇ ಕಟ್ ಮಾಡಬೇಕು. ಸ್ವಲ್ಪ ಸ್ವಲ್ಪವಾಗಿ ಡ್ರೈ ಆಗ್ತಾಯಿದೆ ನೋಡಿ. ಪೂರ್ತಿ ತಣ್ಣಗಾದ ಮೇಲೆ ಕಟ್ ಮಾಡ್ಕೊಳ್ಬೇಕು. ಪೀಸ್ ಪೀಸಾಗಿ ಬರುತ್ತೆ. ಇವಾಗ ತುಂಬ ಗಟ್ಟಿಯಾಗಿದೆ, ಕರೆಕ್ಟಾಗಿ ಪೀಸ್ ಬರ್ತಾಯಿಲ್ಲ, ಸ್ವಲ್ಪ ಮುರಿತಾ ಇದೆ ಆ ಕಡೆ ಈ ಕಡೆ.
150 ಗ್ರಾಮ್ ಬೆಲ್ಲ, 150 ಗ್ರಾಮ್ ಪುಟಾಣಿ ಶೇಂಗಾ ಬೀಜದಲ್ಲಿ ಮಾಡಿದ್ದೇನೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತವೆ. ಮಕ್ಕಳಿಗೆ ತಿನ್ನೋಕ್ಕೆ ಈ ರೀತಿಯಾಗಿ ಮನೆಯಲ್ಲೇ ಮಾಡಿಕೊಡಿ. ನಾನು ನನ್ನ ಮಕ್ಕಳಿಗೆ ಮನೆಯಲ್ಲೇ ಮಾಡಿಕೊಡುತ್ತೇನೆ. ತುಂಬ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ತಂದು ತಿನ್ನುವುದಕ್ಕಿಂತ ಮನೆಯಲ್ಲೇ ಮಾಡಿದರೆ ಒಳ್ಳೆಯದು ಅನಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Bye friends.